ಎಲ್ಲರಿಗೂ ನಮಸ್ಕಾರ. ನಾನು ಪ್ರೀತು ಗಣೇಶ್. ಮೊನ್ನೆಯಷ್ಟೇ ನಾನೊಂದು ಹೋಟೆಲ್ ಹೋಗಿದ್ದೆ. ಅಲ್ಲಿ ಏನೋ ಆರ್ಡ್ರ್ ಮಾಡಿ ಆ ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಅಲ್ಲೇ ಪಕ್ಕದಲ್ಲಿ ಒಂದು ಹುಡುಗ ಚಹಾ ಕುಡಿತಾ ನಿಂತಿದ್ದ. ಸುಮಾರು ಒಂದು ಹದಿನೆಂಟು ವರ್ಷ ಇರ್ಬೋದೇನೋ. ಅಲ್ಲಿಗೆ ಒಬ್ಬರು ಮಧ್ಯವಯಸ್ಕರೊಬ್ಬರು ಬರ್ತಾರೆ. ಅವರು ಹುಡುಗನ, ಏನಪ್ಪ ಮನೇಲೆಲ್ಲರೂ ಆರಾಮ, ಮನೇಲಿ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳ್ತಾರೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ ತಕ್ಷಣ, ಏನು ಆರಾಮ ಅಂಕಲ್, ದಿನಾ ಇದ್ದಿದ್ದೇ ರಗಳೆ, ನನಗೂ ನಮ್ಮ ಅಪ್ಪನಿಗೂ ಸರಿ ಬರೋದೇ ಇಲ್ಲ, ಒಂದಲ್ಲ ಒಂದು ವಿಷಯಕ್ಕೆ ಜಗಳ ಆಗ್ತಾನೇ ಇರುತ್ತೆ. ನಾ ಏನಾದರೂ ಹೇಳಿದರೆ ಅಮ್ಮನೂ ಗಂಡನ ಪಾರ್ಟಿನೇ, ನನಗಂತೂ ಸಾಕಾಗಿದೆ, ಯಾಕಾಗಿ ಸಂಜೆ ಆಗುತ್ತೋ, ಯಾಕಾಗಿ ಮನೆಗೆ ಹೋಗ್ತೀನೋ ಅಂತ ಅನಿಸ್ಬಿಟ್ಟಿದೆ, ಜೀವನವೇ ಬೇಜಾರು ಅಂಕಲ್, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ದ. ಅಷ್ಟರಲ್ಲಿ ಈ ಮಧ್ಯವಯಸ್ಕರು ಹೇಳ್ತಾರೆ, ಯಾಕಪ್ಪ ಅಷ್ಟೊಂದು ಬೇಜಾರು ಮಾಡ್ಕೋತೀಯಾ, ದೊಡ್ಡವ್ರ ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದು. ನೋಡು, ನಿಮ್ಮಪ್ಪ ನಿನಗೋಸ್ಕರ ಇಡೀ ಜೀವನವನ್ನೇ ಸವಿಸಿದ್ದಾರೆ, ಅವ್ರಿಗೆ ಅಂತ ಅವರು ಏನೂ ಮಾಡ್ಕೊಂಡಿಲ್ಲ. ನೋಡು, ಇವತ್ತು ನಿನಗಿದೆಯಲ್ಲ ಈ ಯಾವ ಸವಲತ್ತು ಕೂಡ ಅವತ್ತು ಅವ್ರಿಗಿರಲಿಲ್ಲ. ಅವರೆಲ್ಲವನ್ನು ಅವರು ಸ್ವಂತ ದುಡ್ದೇ ಮಾಡಿದ್ದಾರೆ. ಸ್ವಲ್ಪ ಅರ್ಥ ಮಾಡ್ಕೋಪ, ಇನ್ನಾದರೂ ಒಳ್ಳೆ ರೀತಿ ಓದಿ ಬೆಳಿ ಅಂತ ಬುದ್ಧಿ ಹೇಳ್ತಾರೆ. ಆ ಹುಡುಗನಿಗೆ ಈ ಮಧ್ಯವಯಸ್ಕರ ಮಾತು ರುಚಿಸಲಿಲ್ಲ. ಅವನು ಮತ್ತೆ ಹೇಳ್ತಾನೆ, ನಮ್ಮಪ್ಪ ನನಗೋಸ್ಕರ ಏನು ಮಾಡಿದ್ದಾರೆ ಅಂಕಲ್, ಒಂದಿಷ್ಟು ಬಿಡಿಗಾಸು ಕೂಡ ಇಟ್ಟಿಲ್ಲ, ಏನು ಮಾಡಿಲ್ಲ. ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಬೈಕ್ನಲ್ಲಿ ಓಡಾಡ್ತಾರೆ, ಅದೇ ನನಗೊಂದು ಕೊಡಿಸು ಅಂತ ಕೇಳಿದರೆ ಅಪ್ಪ ಹೇಳ್ತಾರೆ, ನಾನು ಇಷ್ಟು ಮಾಡಿದ್ದೇ ದೊಡ್ಡದು, ನನ್ನ ಕೈಲಂತೂ ಆಗಲ್ಲ, ನನ್ನ ಕೇಳಬೇಡ, ನೀನು ಓದು, ನಿನ್ನ ಸ್ವಂತ ದುಡ್ಡಲ್ಲಿ ದುಡ್ಡಲ್ಲಿ ತಗೋ ಅಂತ ಹೇಳ್ತಾರೆ, ಸ್ವಂತ ದುಡಿ ಅಂತ ಹೇಳ್ತಾರೆ. ಏನು ಮಾಡಲಿ ಅಂಕಲ್ ಅಂತ. ಮಧ್ಯವಯಸ್ಕರು ಏನು ಹೇಳದೆ ಮೌನವಾಗ್ತಾರೆ. ಅವ್ರಿಗೆ ಗೊತ್ತಿತ್ತು ನಾನು ಏನು ಹೇಳಿದರೂ ಆ ಹುಡುಗ ಕೇಳೋ ಸ್ಥಿತಿಯಲ್ಲಿ ಇಲ್ಲ ಅಂತ. ಅವನಿಗೆ ನಮ್ಮಪ್ಪ ಏನೂ ಮಾಡಿಲ್ಲ ಎಂಬಂಥ ಅಸಮಾಧಾನ, ಒಂಥರ ಸಿಟ್ಟು ಅವನ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ನೋಡಿ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕುಟುಂಬಗಳಲ್ಲಿ ಅಪ್ಪ ಮತ್ತು ಬೆಳೆದ ಗಂಡು ಮಕ್ಕಳಿರುವ ಮನೆಗಳಲ್ಲಿ ಒಂದಲ್ಲ ಒಂದು ಬಗೆಯ ಒಂದು ಭಿನ್ನಾಭಿಪ್ರಾಯ ಮೂಡ್ತಿರೋದನ್ನು ನಾವು ಗಮನಿಸಿರ್ಬೋದು, ಕಾಣ್ತಾನೂ ಇರ್ಬೋದು. ಮಕ್ಕಳಲ್ಲಿ ಸಣ್ಣವರಿದ್ದಾಗ ಇದ್ದಂತಹ ಬುದ್ಧಿ ಬೆಳೆಯುತ್ತಾ ಹೋದಂತೆ ಇರುವುದಿಲ್ಲ. ಎಲ್ಲ ಹೊಸ ಹೊಸ ಅನುಭವ, ಹೊಸ ಹೊಸ ಜನರ ಪರಿಚಯ, ಹೊಸ ಗೆಳೆಯರು, ಹೊಸ ಆವಿಷ್ಕಾರಗಳು, ಇವೆಲ್ಲವಕ್ಕೆ ಮಾರು ಹೋಗಿ ತಮ್ಮನ್ನು ಸಲಹುಯಿದವರನ್ನು, ಹೆತ್ತು ಹೊತ್ತು ಬೆಳೆಸಿದವರನ್ನು ಮರೆಯುತ್ತಾ ಇದ್ದಾರೆ. ಮನಸ್ಥಿತಿ, ಪರಿಸ್ಥಿತಿ ಎಲ್ಲವೂ ಬದಲಾಗ್ತಾ ಇದೆ. ಬೇರೆಯವರ ಅಪ್ಪ ಅಮ್ಮನ ಹೊಗಳ್ತೇವೆ, ನಮ್ಮ ಅಪ್ಪ ಅಮ್ಮಂದಿರ ನಿಮಗೇನು ಗೊತ್ತೇ ಇಲ್ಲ ಅಂತ ಹೇಳ್ತೇವೆ. ಏನಾದರೂ ಹೇಳಿದರೆ ಮಕ್ಕಳನ್ನ ಬೆಳೆಸೋದು ಅಪ್ಪ ಅಮ್ಮಂದಿರ ಜವಾಬ್ದಾರಿ, ನಿಮ್ಮ ಹಣೆ ಬರ ಅಂತ ಹೇಳುವವರು ಕೂಡ ಇದ್ದಾರೆ. ನಮಗೋಸ್ಕರ ಅವರು ಮಾಡಿರುವಂತಹ ತ್ಯಾಗವನ್ನು ನಾವು ಮರೆತು ಬಿಡ್ತೇವೆ. ನೋಡಿ, ಐದು ಬೆರಳು ಒಂದೇ ಥರ ಇರೋದಿಲ್ಲ. ನಮ್ಮಲ್ಲಿ ಬಡವರು, ಶ್ರೀಮಂತರು, ಮಧ್ಯವಯಸ್ಕರು ಅಂತ ಹೇಳಿ ಮೂರು ವರ್ಗಗಳಿರ್ತವೆ. ಪ್ರತಿಯೊಬ್ಬ ತಂದೆ ತಾಯಿ ಕೂಡ ತಮ್ಮ ಮಕ್ಕಳನ್ನು ತಮ್ಮ ಸಾಮರ್ಥ್ಯಕ್ಕೂ ತಮ್ಮ ಯೋಗ್ಯತೆಗೆ ಮೀರಿ ಬೆಳೆಸ್ತಾರೆ. ನಮ್ಮಂತೆ ಆಗಬಾರದು, ಉನ್ನತ ಮಟ್ಟಕ್ಕೆ ಇರಬೇಕು, ಒಳ್ಳೆಯ ಹೆಸರನ್ನು ಪಡಿಬೇಕು, ಒಳ್ಳೆಯ ಉದ್ಯೋಗ ಪಡಿಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಹೋರಾಡ್ತಾರೆ. ಮಕ್ಕಳಿಗೋಸ್ಕರನೇ ಜೀವನ ಸವಿಸ್ತಾರೆ. ನೋಡಿ, ತಂದೆ ತಾಯಿಯ ಬೆಲೆ ಯಾವಾಗ ಗೊತ್ತಾಗೋದು ಅಂದರೆ, ನಾವು ಓದಿ ನಮ್ಮ ಸ್ವಂತ ಕಾಲ ಮೇಲೆ ನಿಂತು ದುಡಿತೀವಲ್ಲ, ಆವಾಗ ನಮ್ಮ ಹಣವನ್ನು ನಾವು ಖರ್ಚು ಮಾಡಬೇಕಲ್ಲ, ಸಮಾಜದ ಎಲ್ಲ ಜವಾಬ್ದಾರಿಗಳನ್ನು ಹೊರಬೇಕಲ್ಲ, ಆ ಸಂದರ್ಭದಲ್ಲಿ ನನಗೆ ಅಪ್ಪ ಅಮ್ಮನ ಕಷ್ಟ ನೆನಪಾಗ್ತದೆ. ಅವರ ತ್ಯಾಗವನ್ನು ನಾವು ಅರಿತುಕೊಳ್ತೇವೆ. ಬದುಕಿನಲ್ಲಿ ಎದುರಾಗ್ತಾ ಎದುರಾಗುವ ಗೆಳೆಯರು, ಪರಿಚಯಸ್ಥರು, ಆಪ್ತರು, ಮಿತ್ರರು ಯಾರೇ ಇರಲಿ, ಎಲ್ಲರೂ ನೆನ್ಪಿಟ್ಕೊಳ್ಳಿ, ಎಲ್ರಿಗೂ ಒಂದಲ್ಲ ಒಂದು ಬಗೆಯ ಸ್ವಾರ್ಥ ಇದ್ದೇ ಇರುತ್ತೆ. ಆದರೆ ಆದರೆ ಹೆತ್ತವರು ಮಾತ್ರ ಮಕ್ಕಳಿಂದ ಯಾವ ಒಂದು ಫಲವನ್ನು ಅಪೇಕ್ಷಿಸುವುದಿಲ್ಲ, ತಮ್ಮ ಸೇವೆಗೆ ಪ್ರತಿಫಲವನ್ನು ಬಯಸುವುದಿಲ್ಲ. ಅವರ ಮಮತೆಯೊಂದೇ ಬದುಕಿನ ಉದ್ದಕ್ಕೂ ಬೆಲೆ ಕಟ್ಟಲಾರದ ಆಸ್ತಿ. ಅವರ ಪ್ರೀತಿಯ ಮುಂದೆ ಎಲ್ಲವೂ ನಗಣ್ಯ. ನೆನಪಿರಲಿ, ಹೆತ್ತವರ ಪ್ರೀತಿ ಬೆಲೆ ಕಟ್ಟಲಾರದ ಆಸ್ತಿ. ನೆನಪಿರಲಿ, ಹೆತ್ತವರ ಪ್ರೀತಿ ಬೆಲೆ ಕಟ್ಟಲಾರದ ಆಸ್ತಿ. ಧನ್ಯವಾದಗಳು.